ಇವತ್ತು ನಾವೆಲ್ಲರೂ ಕೂಡ ಒಂದು ಏನು ಈ ಒಂದು ಶಾಲೆಯ ಒಂದು ಪೂಜೆಯನ್ನು ಮಾಡಿದ್ದೇವೆ. ಖಂಡಿತ ಅದಕ್ಕೆ ಇವತ್ತು 13,90,000 ರೂಪಾಯಿ ಹಣನೂ ಕೂಡ ಇವತ್ತು ಇಲಾಖೆಯಲ್ಲಿ ಹಾಕಿರ್ತಕ್ಕಂಥದ್ದು. ಖಂಡಿತ ಇಲ್ಲಿ ಎಲ್ಲರೂ ಕೂಡ ನಮ್ಮದು ಅಂತಕ್ಕಂಥ ಭಾವನೆಯಲ್ಲಿ ಕಟ್ಟಲಿ, ಅಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳೆಲ್ಲರೂ ಕೂಡ ಒಂದು ಒಳ್ಳೆ ವಿದ್ಯಾರ್ಥಿಗಳಾಗಿ ಅವ್ರ ಭವಿಷ್ಯ ರೂಪಿಸ್ತಕ್ಕಂಥ ಕಟ್ಟಡ ಅದಾಗಲಿ ಅಂತಕ್ಕಂಥ ದೃಷ್ಟಿ ಬಿಟ್ಟರೆ ಇನ್ಯಾವ ಉದ್ದೇಶ ಅಲ್ಲ. ಅದು ಉತ್ತಮ ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ, ಅವರೆಲ್ಲರೂ ಕೂಡ ಮುಂದೆ ಒಳ್ಳೆ ವ್ಯಕ್ತಿಗಳಾಗಿ ಮತ್ತು ಅವ್ರ ಬದುಕು ಕೂಡ ಆರ್ಥಿಕ ಮತ್ತು ಶೈಕ್ಷಣಿಕ ಸಾಮಾಜಿಕ ನಿಟ್ಟಿನಲ್ಲಿ ಇವತ್ತು ಆ ಕಟ್ಟಡನ ನಾವೆಲ್ಲರೂ ಕೂಡ ಅಷ್ಟೇ ಭಕ್ತಿಪೂರ್ವಕವಾಗಿ ಕಟ್ತಕ್ಕಂಥ ಕೆಲಸವನ್ನು ಮಾಡೋಣ. ಆ ಕಟ್ಟಡ ಬರೀ ಕಟ್ಟಡ ಅಲ್ಲ, ಅದೊಂದು ದೇಗುಲ ಅಂತಕ್ಕಂಥ ಭಾವನೆ ನಮ್ಮೆಲ್ಲರಲ್ಲೂ ಕೂಡ ಮೂಡಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇಲ್ಲಿ ಇಲಾಖೆಯಲ್ಲಿ ನಾವು ಶಿಕ್ಷಣ ಇಲಾಖೆಗೆ ಈ ಸಲ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ನಿಮ್ಮ ಸೇವೆ ಮಾಡೋ ಅವಕಾಶ ಮಾಡಿಕೊಟ್ಟ ತಕ್ಷಣ ನಾವು ಮೊದಲನೇವನ್ನು ಕರೆದು ಎಲ್ಲ ಶಿಕ್ಷಕರನ್ನು ಮುಖ್ಯ ಮುಖ್ಯ ಶಿಕ್ಷಕರನ್ನು ಕರೆದಿದ್ವಿ. ಇಡೀ ಕ್ಷೇತ್ರದ 401 ಶಾಲೆ ಎಲ್ಲ ಶಿಕ್ಷಕರನ್ನು ಕೂಡ ಕರೆದು ಅವರಲ್ಲಿ ಆ ಶಾಲೆಯಲ್ಲಿ ಇರ್ತಕ್ಕಂಥ ಪರಿಸ್ಥಿತಿಗಳನ್ನ ಜೊತೆಲಿ ತಗೊಂಡು ಬನ್ನಿ ಅಂತಕ್ಕಂಥದ್ದು ಹೇಳಿ ಅದೆಲ್ಲ ಪಟ್ಟಿ ಮಾಡಿದ್ವಿ. ಪಟ್ಟಿ ಮಾಡಿ ಆ ಕೊನೆಯಲ್ಲಿ ಕೂತಿದ್ದಾರೆ ಮೋಹನ್ ಅಂತಕ್ಕಂಥ ನಮ್ಮ AW ಅವರು, ಆ PRD ಅವ್ರ ಕೈಲಿ ಕೊಟ್ವಿ ಅದನ್ನೆಲ್ಲ. ನೀವೇನು ಶಿಕ್ಷಕರು ಕೊಟ್ಟಂಥ ಎಲ್ಲ ಒಂದು ಮಾಹಿತಿಗಳನ್ನ, ಶಾಲೆಯಲ್ಲಿ ಬೇಕಾದಂಥ ಶೌಚಾಲಯ ಇರ್ಬೋದು, ಶಾಲಾ ಕೊಠಡಿ ಇರ್ಬೋದು, ಮತ್ತು ಅಡುಗೆ ಕೋಣೆ ಇರ್ಬೋದು, ಕಾಂಪೌಂಡ್ ಇರ್ಬೋದು, ಮತ್ತು ಲೈಬ್ರರಿ ಇರ್ಬೋದು, ಏನು ನೀವು ಕೊಟ್ಟಿದ್ದೀರಾ ಅದೆಲ್ಲದನ್ನು ಕೂಡ ಕ್ರೋಢೀಕರಿಸಿ ಅವ್ರಿಗೆ ಕೊಟ್ವಿ. ಅವರು ಅವರ ಇಲಾಖೆಯಲ್ಲಿರ್ತಕ್ಕಂಥ ಎಲ್ಲ JEಗಳು, ಇಂಜಿನಿಯರ್ಸ್ನ ಕಳಿಸಿ ಎಲ್ಲ ಎಸ್ಟಿಮೇಟ್ ಮಾಡಿಸಿಕೊಟ್ರು. ಅದನ್ನು ಕೂಡ ಒಂದು ಬುಕ್ಲೆಟ್ ಮಾಡಿ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ KMRC mining ಇದಕ್ಕೆ ಕೊಟ್ವಿ. ಸುಮಾರು 50 ಕೋಟಿ ರೂಪಾಯಿ ಇವತ್ತು ಸ್ಯಾಂಕ್ಷನ್ ಆಗಿದೆ ಅದಕ್ಕೆ ಎಲ್ಲ ಶಾಲೆಗೂ. ಆ 50 ಕೋಟಿ ರೂಪಾಯಲ್ಲಿ ಇರ್ತಕ್ಕಂಥ ಶಾಲಾ ಆವರಣಗಳು, ಎಲ್ಲ ಶಾಲೆಯ ಏನು ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಶಾಲೆಗಳ ಆವರಣನೂ ಕೂಡ ಸ್ವಚ್ಛವಾಗಿಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದು ಕೂಡ ಈಗ CCTV ಹಾಕಿದ್ದು. ಇದು 1942ರಲ್ಲಿ ರಾಮದಾಸಪ್ಪ ಅವರು ದಾನ ಕೊಟ್ಟಂಥ ಜಾಗ ಇದು. ಅವರು ಇವತ್ತು ಅವ್ರನ್ನ ಇವತ್ತು ನಾವು ಸ್ಮರಿಸ್ಕೋಬೇಕಾಗ್ತದೆ. ಅಂದಿನ ಕಾಲದಲ್ಲಿ ಅವರು ಈ ಜಾಗನ ವಿದ್ಯಾಭ್ಯಾಸಕ್ಕೆ ಕೊಟ್ಟಂಥ ಜಾಗ ಅಂತ ನಾನು ತಿಳಿದು ಖಂಡಿತ ಅವ್ರಿಗೂ ಕೂಡ ಎಲ್ಲರ ಪರವಾಗಿ ಕೂಡ ಒಂದು ಕೃತಜ್ಞತೆಯನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ನಾವು 13,90,000 ರೂಪಾಯಲ್ಲಿ ಒಂದು ಕೊಠಡಿಯನ್ನು ಕಟ್ತಾ ಇದ್ದೇವೆ. ಕಟ್ಟಡ ಕಟ್ಟೋದ್ರ ಜೊತೆಯಲ್ಲಿ ಇಲ್ಲಿ ಇನ್ನೂ ಕೂಡ ಹಳೆಯ ಕೊಠಡಿಗಳನ್ನ ಪುನರ್ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ಏನು ಹೇಳಿದರೆ ಖಂಡಿತ ಅವನ್ನೆಲ್ಲ ಕೂಡ ಸೇರಿಸಿ ನಾವು ಮಾಡಿಸ್ತೇವೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇವತ್ತು ನಾವು 3 ಗಂಟೆಗೆ ನಾವು ಒಂದು ಮೀಟಿಂಗು ಎಲ್ಲರ ಪರವಾಗಿ ನಾವು ಇರ್ತೇವೆ. ಇವತ್ತು ಪ್ರತಿ ಸೋಮವಾರ 3 ಗಂಟೆಗೆ ಟಾಸ್ಕ್ ಫೋರ್ಸ್. ಟಾಸ್ಕ್ ಫೋರ್ಸ್ ಅಂದರೆ ನೀರಿನ ಸಮಸ್ಯೆನೋ, ಯಾವ ಪಂಚಾಯತಿಲಿ ಏನೇನು ಸಮಸ್ಯೆ, ಪೈಪ್ ಲೈನ್ ಬೇಕು ಅಂದರೆ, ಇಲ್ಲಿ ಉದಾಹರಣೆಗೆ ನಿಮ್ಮ ಪಂಚಾಯತಿಲಿ ಕಲ್ಲೇನಹಳ್ಳಿನಲ್ಲಿ ಒಂದು ಬೋರ್ ಹಾಕ್ಸ್ತೀವಿ, ನೀರು ಸಿಕ್ಕಲಿಲ್ಲ. ಇನ್ನೊಂದು ಬೋರ್ ಹಾಕ್ಸ್ತೀವಿ, ನೀರು ಸಿಕ್ಕಲಿಲ್ಲ. ಮತ್ತು ಇನ್ನೊಂದು ದೂರದಲ್ಲಿ 1.5 ಕಿಲೋಮೀಟರ್ ಆಚೆ ಒಂದು ನೀರು ಬೋರ್ ಹಾಕ್ಸಿ, 2.5 ಕಿಲೋಮೀಟ್ರು ದೂರದಲ್ಲಿ ಬೋರ್ ಹಾಕ್ಸಿ ಅಲ್ಲಿಂದ ಪೈಪ್ಲೈನು ಕೂಡ ಮಾಡಿಸಿದ್ದಾಯ್ತು. ಇದೆಲ್ಲ ಯಾಕೆ ಹೇಳ್ತೇನೆ ಅಂದರೆ, ಬೋರ್ 5 ವರ್ಷದಿಂದ ಒಂದು ಬೋರ್ ಹಾಕ್ಸ್ಕೊಳ್ಳಿಲ್ಲ ಅನ್ಸುತ್ತೆ ಇವ್ರು ಪಂಚಾಯತಿಯವರು. ನೀರು ಬಿಟ್ಟು ಇವತ್ತು ಜನಗಳು ಕೂಡ ಇವತ್ತು ನೀರಿನ ಸಮಸ್ಯೆ ಇಲ್ದ ರೀತಿ ಇರ್ತಕ್ಕಂಥದ್ದನ್ನ ನಾವು ನೋಡಿದಾಗ ಖಂಡಿತ ಇದು ನಮ್ಮ ಕರ್ತವ್ಯ ಅಂತ ಭಾವಿಸ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೇವೆ. ಜೊತೆಯಲ್ಲಿ ಪ್ರತಿ 4 ಗಂಟೆಗೆ ಸೋಮವಾರ ಕೂತು ನಿಮ್ಮ ಪೆನ್ಷನ್ಸ್ ಇರ್ಬೋದು, ರೆವಿನ್ಯೂದು ಏನಾದ್ರು ಸಮಸ್ಯೆ ಇರ್ಬೋದು, ಯಾವುದೇ ಇಲಾಖೆ ಸಮಸ್ಯೆ ಇರಲಿ, ಎಲ್ಲ ಇಲಾಖೆ ಅಧಿಕಾರಿಗಳು ಕೂತ್ಕೊಂಡು ನಿಮ್ಮ ಸಮಸ್ಯೆನ ಆಲಿಸಿ ಅದಕ್ಕೆ ಪರಿಹಾರ ಹುಡುಕೊಳ್ಳುವಂಥ ಕೆಲಸ ಮಾಡ್ತೇವೆ. ಇದು ಇವತ್ತೊಂದು ಆದೇಶನೂ ಕೂಡ ಎಲ್ಲ ಇವು 200 ಯೂನಿಟನ್ನು ಅವಾಗ ನಮ್ಮ ಸರ್ಕಾರಿ ಶಾಲೆಗಳಿಗೂ ಕೂಡ ಈ ಬಿಲ್ನ ಕಟ್ಟೋದು ಬೇಡ, ಅದನ್ನು ಇಡೀ ರಾಜ್ಯದಲ್ಲಿ ಅದನ್ನು ಕೂಡ ಉಚಿತವಾಗಿ ಕೊಡಿ ಅಂತಕ್ಕಂಥದ್ದು ಹೇಳಿದಾಗ ಸರ್ಕಾರ ಇದಕ್ಕೆ ಸ್ಪಂದಿಸಿ ಇಡೀ ರಾಜ್ಯದ ಎಲ್ಲ ಶಾಲೆಗಳಿಗೂ ಕೂಡ ಉಚಿತವಾಗಿ ಕರೆಂಟ್ ಬಿಲ್ ಕಟ್ಟದಂಗೆ ಒಂದು ಆದೇಶವನ್ನು ಮಾಡಿದ್ದಾರೆ. ಅದಕ್ಕೆ ಸರ್ಕಾರಕ್ಕೆ ಎಲ್ಲ ಶಿಕ್ಷಕರ ಪರವಾಗಿ, ಎಲ್ಲ ಶಾಲೆ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಇನ್ನೂ ಒಂದು ಕೊಟ್ಟಿದ್ದೇನೆ ನಿಮ್ಮ ಸಚಿವರಿಗೆ. ಒಂದೇನಂದ್ರೆ, ಯಾಕೆ ಪರಶುಮೂರ್ತಿ ಹೇಳ್ತಾ ಇದ್ರು, ನಮ್ಮಲ್ಲಿ ನಾನು ಬಂದಾಗ 400 ಚಿಲ್ಲರೆ ಮಕ್ಕಳಿದ್ರು, ಈಗ 100 ಚಿಲ್ಲರೆ ಮಕ್ಕಳಾಗವ್ರೆ ಅಂತಾರೆ. ಯಾಕೆ ಎಲ್ಲಿ ಇಲ್ಲಿ ಕೊರತೆ ಇಲ್ಲ ಆಗ್ತದೆ? ಅಂಗನವಾಡಿ ಇದೆ ನಮ್ಮಲ್ಲಿ. ಅಂಗನವಾಡಿ ಆದಮೇಲೆ ನೀವು ಪ್ರೈಮರಿ ಎಲ್ಲಿ ಮಾಡ್ತಾ ಇದ್ದೀವಿ? ಪ್ರೈಮರಿನೂ ಕೂಡ ನಾವೀಗ ಅಂಗನವಾಡಿ ಜೊತೆಯಲ್ಲಿ ಇಂಗ್ಲೀಷ್ ಮೀಡಿಯಂ ಪ್ರೈಮರಿನ ಇಲ್ಲ ಪ್ರೈಮರಿ ಶಾಲೆಗಾರ ಕೊಡಿ, ನಾವು ಪೂರ್ವ ಪ್ರಾಥಮಿಕಕ್ಕಾರ ಕೊಡಿ, ಇಲ್ಲ ಅಂಗನವಾಡಿಗೂ ಆದರೂ ಕೂಡ 1ನೇ ತರಗತಿಯಿಂದ ನಿಮಗೆ ಇಂಗ್ಲೀಷ್ ಮೀಡಿಯಂ ಮಾಡೋಕ್ಕಾರು ಕೊಡಿ. ಇವೆರಡರಲ್ಲಿ ಯಾವ್ದಾದ್ರು ಕೊಟ್ಟರೆ ನಮಗೆ ಸುಲಲಿತವಾಗಿ ಸ್ಟ್ರೆಂತ್ ಆಗ್ತಾ ಹೋಗುತ್ತೆ. ಅಂಗನವಾಡಿ ಆದ ತಕ್ಷಣ ಏನು ಮಾಡ್ತಾರೆ, ಪೋಷಕರೆಲ್ಲ ಎಲ್ಲರೂ ಕಾನ್ವೆಂಟಿಗೆ ಸೇರಿಸ್ಲಿಕ್ಕೆ ಶುರು ಮಾಡ್ತಾರೆ. ಅದಕ್ಕಿಂತ ಮುಂಚೆ ನಮಗೆ ಪಂಚಾಯತಿಗೆ ಒಂದೊಂದು ಇಂಗ್ಲೀಷ್ ಮಾಧ್ಯಮದ ಶಾಲೆಗೆ ಕೊಡಿ ಅಂತ ನಾನು ಹೇಳಿದ್ದೀನಿ. ಖಂಡಿತ ಅದು ಮಾಡ್ತೀನಿ ಅಂತ ಮಧು ಬಂಗಾರಪ್ಪ ಅವ್ರು ನನಗೆ ಹೇಳಿದ್ದಾರೆ. ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಮುಂದಿನ ಮಾರ್ಚ್ ಆದಮೇಲೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ವರ್ಷ ನಮ್ಮನ್ನೇನು ಕೇಳಬೇಡಿ ಅಂತ ಹೇಳ್ಬಿಟ್ಟವ್ರೆ. ಖಂಡಿತ ಅದನ್ನು ಮುಂದಿನ ದಿವಸಗಳಲ್ಲಿ ಮಾಡಿದ್ರೆ ನಮಗೆ ಸರ್ಕಾರಿ ಶಾಲೆಗಳು ಉಳಿತವೆ. ಯಾಕೆ ಉಳಿಬೇಕು? ಉಳಿಸೋ ಅವಕಾಶ 12 ವರ್ಷದಿಂದ ಇದಿತ್ತು. ಆವಾಗ ನಾನು 3,000 ಕೋಟಿ ಅಂದಾಜು ಮಾಡಿದ್ದೆ ನಮ್ಮ ಕ್ಷೇತ್ರಕ್ಕೆಲ್ಲ ಬೇಕು ಅಂತಕ್ಕಂಥದ್ದು. ಅದನ್ನು ಏನು ಮನೆಗಳು ಅಷ್ಟೇ, ಆಶ್ರಯ ಮನೆಗಳು ಈಗ 5 ವರ್ಷದಿಂದ ಪ್ರಾರಂಭ ಆಗಿರಲಿಲ್ಲ ಅಂತ ಮೆಂಬರ್ಸ್ ಎಲ್ಲ ಕೂಡ ಹೇಳ್ತಾ ಇದ್ರು. ಈಗೆಲ್ಲ ಪಂಚಾಯತಿಗೂ ಕೂಡ ಮನೆ ಕೊಟ್ಟಿದ್ದೇವೆ. ಇನ್ನೂ 3,000 ಎಕ್ಸ್ಟ್ರಾ ಮನೆ ತಂದು ಕೊಡ್ತೇನೆ ನಿಮಗೆ. ನೀವು ಉತ್ತಮ ರೀತಿಯಲ್ಲಿ ಬಡವ್ರನ್ನ ಹುಡುಕಿ ಆಯ್ಕೆ ಮಾಡಿಕೊಡ್ತಕ್ಕಂಥದ್ದು ಪಂಚಾಯತಿಯವರ ಒಂದು ಕರ್ತವ್ಯ. ಅವ್ರು ಮಾಡ್ತಾರೆ ಅದನ್ನು. ನಾವು ಮನೆ ತಂದು ಕೊಡುವಂಥ ಕೆಲಸ ನಂದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವ್ಯಾವ ಪಂಚಾಯತಿಲಿ ಎಷ್ಟು ಮನೆ ಇಲ್ಲ ಅದನ್ನು ದಯಮಾಡಿ ನೀವೆಲ್ಲ EO ಅವರಿಗೆ ಪಟ್ಟಿ ಕೊಡಿ, ನಾನು ಖಂಡಿತ ಮನೆಯನ್ನು ಹಾಕ್ಸ್ಕೊಡ್ತೇನೆ ಅಂತಕ್ಕಂಥದ್ದನ್ನ. ಜೊತೆಗೆ ಇವತ್ತು ಮೈನಿಂಗಲ್ಲಿ ಮನೆ ತಂದಿದ್ದೀವಿ ಈಗ, ಅದಕ್ಕೆ 5 ಲಕ್ಷ ರೂಪಾಯಿ ಮನೆಗೆ ಇದನ್ನು ಮಾಡಿದ್ದೀವಿ. ಅದು ಎಲ್ಲೆಲ್ಲಿ ಮೈನಿಂಗ್ ಎಫೆಕ್ಟೆಡ್ ಏರಿಯಾಕ್ಕೆ ಮಾತ್ರ ಬರ್ತದೆ, ನಿಮಗೆ ಬರಲ್ಲ. ಅದು ಒಂದು ಇದಕ್ಕೆ ಬರ್ತದೆ, ಪಕ್ಕ ಗಾಂಧಾಳ್ ಪಂಚಾಯತಿಯವ್ರಿಗೆ ಬರ್ತದೆ. ಹಾಗಾಗಿ ಇದು ನಮ್ಮ ಮುಂದೆ ವಿಸ್ತರಿಸ್ಲಿಕ್ಕೂ ಕೂಡ ಪ್ರಯತ್ನ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಖಂಡಿತ ಬೆಳಗ್ಗಿಂದ ಕೂಡ ನಾನು BEO ಅವ್ರ ಜೊತೆಲೇ ಇದ್ದೀವಿ. ಒಂದು 11 ಗಂಟೆಯಿಂದ ಶಿಕ್ಷಕರು ಮತ್ತೆ ಇವರು ಪೋಷಕರು ಎಲ್ಲರನ್ನೂ ಕೂರಿಸ್ಕೊಂಡು ನಮ್ಮ ಚಿಕ್ಕನಾಯಕನಹಳ್ಳಿ ಗೌರ್ಮೆಂಟ್ ಹೈಸ್ಕೂಲಲ್ಲಿ ಕೂತಾಗ ಬರ್ತಕ್ಕಂಥ ಅರ್ಜಿಗಳಲ್ಲಿ 80 ಭಾಗ ರೆವಿನ್ಯೂದೇ ಇರೋದ್ರಿಂದ ಅಲ್ಲಿ ಅದಕ್ಕೊಂದು ಅದಾಲತ್ ಅಂತ ಮಾಡಿದ್ವಿ. ಹೋದ ಸೋಮವಾರ ಸುಮಾರು 944 ಜನಕ್ಕೆ ಅಲ್ಲಿ ಪರಿಹಾರ ಒಟ್ಟಿಗೆ ಬೆಳಗ್ಗೆ 11 ಗಂಟೆಯಿಂದ ಸಂಜೆ 7 ಗಂಟೆವರೆಗೂ ಕೊಟ್ವಿ. ಅದರಲ್ಲಿ ಪಾವತಿ ಖಾತೆಗಳು ಇದೆಲ್ಲ 600 ಪಾವತಿ ಖಾತೆಗಳು, ತಿದ್ದುಪಡಿ ಒಂದು 300 ಚಿಲ್ಲರೆ, ಈ ಥರ ಎಲ್ಲ ಹೋಬಳಿ ವೈಸ್ ಕೂತ್ಕೊಂಡು ಅಲ್ಲಿ ಕೆಲಸ ಮಾಡಿದ್ವಿ. ಅದನ್ನೆಲ್ಲ ಕೂಡ ನಮ್ಮ ಲೀಡರ್ಗಳು ನೋಡಿದರೆ ಖಂಡಿತ ಆ ರೀತಿಯಲ್ಲಿ ಇರ್ತಕ್ಕಂಥ, ನಾನು ತಹಸೀಲ್ದಾರ್ ಹತ್ರ ನಾವು ಮಾತಾಡೋದು, ಇನ್ನೊಂದು ವರ್ಷ ಟೈಮ್ ಕೊಡಿ ಸರ್, ಇರ್ತಕ್ಕಂಥ ಎಲ್ಲ ಪೆಂಡಿಂಗ್ ಫೈಲ್ಸ್ನು ಕ್ಲಿಯರ್ ಮಾಡ್ತೀನಿ ಅಂತ ತಹಸೀಲ್ದಾರ್ ಹೇಳಿದ್ದಾರೆ. ಖಂಡಿತ ನಮಗೀಗ ಉತ್ತಮವಾದ ಒಂದು ಅಧಿಕಾರಿಗಳ ಪಡೆ ನಮ್ಮಲ್ಲಿದೆ, ಬೇಕದು. ನಾವು ಈ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಇಬ್ಬರು ಸೇರಿ ಒಟ್ಟಾಗಿ ಕೆಲಸ ಮಾಡಿದ್ರೆ ಖಂಡಿತ ಇವತ್ತು ಯಾವುದೇ ಸಮಸ್ಯೆ ಬಂದರೂ ಅದು ಎದುರಿಸಿ ಎಲ್ಲ ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಅದಕ್ಕೆ ಹುಡುಕೊಂಡು ಅದನ್ನು ಸಮಸ್ಯೆನ ಬಗೆಹರಿಸ್ತಕ್ಕಂಥ ಕೆಲಸ ನಾವೆಲ್ಲ ಸೇರಿ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಗಳಿಗೆ ಸಮಸ್ಯೆ ಆಗದ ರೀತಿಯಲ್ಲಿ ನೋಡ್ಕೊಳ್ಳೋಂಥ ಜವಾಬ್ದಾರಿ ನಮ್ಮದು. ಮೊನ್ನೆ ಅಲ್ಲಿ ಕುರಿ ನೂರಾರು ಕುರಿಗಳು ಸತ್ತೋಯ್ತು, ಅವತ್ತಿರಲಿಲ್ಲ, ಸದನಕ್ಕೆ ಹೋಗಿದ್ರಿಂದ ಅಲ್ಲೇ ಕೂತ್ಕೊಂಡು ಏನು ನನ್ನ ಕೆಲಸ ಏನಿತ್ತು, ಆತಂಗೆ ಏನಾದ್ರು ಕೂಡ ಪುನರ್ ನಿರ್ಮಾಣ ಮಾಡಲಿಕ್ಕೆ ಒಂದು ಅವಕಾಶ ಮಾಡಬೇಕು ಅಂತ ಅವನಿಗೆ 3 ದಿವಸದಲ್ಲೇ ಅವನಿಗೆ ಇಮಿಡಿಯೇಟ್ 5,95,000 ರೂಪಾಯಿ ಹಣ ಕೊಡಿಸಿ, ಒಂದೊಂದು ಕುರಿಗೆ 10,000 ರೂಪಾಯಿ ಹಂಗೆ, ಹಸು ಅಲ್ಲ 5,000 ರೂಪಾಯಿ ಹಂಗೆ 110 ಕುರಿಗೆ, ಮತ್ತು 4 ಹಸು ಮತ್ತು ಒಂದು ಕರು ಸತ್ತೋಗಿತ್ತು, ಅದಕ್ಕೆ ಹಸುಗಳಿಗೆ 10,000ದಂಗೆ 40 ಮತ್ತು ಒಂದು ಕರುಗೆ 5,000, ಹಿಂಗೆ 5,95,000 ಹಣವನ್ನು ಅಲ್ಲಿ ಕೊಡಿಸ್ತಕ್ಕಂಥ ಅವನ ಖಾತೆಗೆ ಹಾಕ್ಸ್ಬಿಟ್ವಿ ಇಮಿಡಿಯೇಟ್ ಮೊನ್ನೆ. ಹಂಗೆ ಆ ಥರ ಒಂದು ವ್ಯವಸ್ಥೆ ನಮ್ಮ ಅಗ್ರಿಕಲ್ಚರ್ದೊಂದು ಸಭೆ ನಡೆಯುವಂಥ ಸಂದರ್ಭದಲ್ಲಿ ಅಂದನಕೆರೆಯಲ್ಲಿ ಮೊನ್ನೆ ಮಾಡಿದಂಥದ್ದು. ಅವನಿಗೆ ಮತ್ತೆ ರೂಪಾಯಿನ ಸಬ್ಸಿಡಿ ಹಣನೂ ಕೂಡ ಕೊಡಿಸ್ಲಿಕ್ಕೆ ಇವತ್ತು ಪ್ರಯತ್ನ ಮಾಡಿದ್ದೀವಿ. ಖಂಡಿತ ಈ ಥರ ಯಾರದೇ ಸಮಸ್ಯೆ ಇರಲಿ, ಸಮಸ್ಯೆ ಏನು ಆಕಸ್ಮಿಕವಾದಂಥವನ್ನ ಅದಕ್ಕೆ ಸ್ಪಂದಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅಂತ ಭಾವಿಸ್ಕೊಂಡು ಇವತ್ತು ಜನಗಳ ಸಮಸ್ಯೆಗೆ, ಜನಗಳ ಆರ್ಥಿಕ ಮಟ್ಟವನ್ನು ಹೆಚ್ಚಿಸಲಿಕ್ಕೆ ಈಗ ಒಂದು ಉತ್ತಮವಾದ ತೀರ್ಮಾನವನ್ನು ಕೂಡ ಮೊನ್ನೆ ಮಾಡಿಸಿದ್ವಿ. ಜನವರಿನಲ್ಲಿ ಈ ಭಾಗದ ರೈತರಿಗೆ ಈ ಬರಗಾಲದಲ್ಲಿ ಸಮಸ್ಯೆ ಉದ್ಭವ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಬೋರಿನ ಕಣಿವೆಯಿಂದ ನೀರನ್ನು ಬಿಡಿಸ್ತಕ್ಕಂಥದ್ದಕ್ಕೆ ಈಗ ಚಾನಲ್ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೀವಿ. ಹಿಂದೆ ನಾವು ಮಾಡಿಸಿದ ಅವಾಗ ಕ್ಲೀನ್ ಎಲ್ಲ ಅಚ್ಚುಕಟ್ಟು ಮಾಡಿಸ್ತಾ ಇದೀವಿ, ನೀಟಾಗಿ ಮಾಡಿಸಿ ಅಲ್ಲಿ ನೀರು ಬಿಡುವಂಥ ಕೆಲಸ ಮಾಡಿದೀವಿ. ನೀರು ಗಂಟಿಗಳು ಕೂಡ ರೈತರೇ ಆಗ್ಬೇಕು ನೀವು. ಅಲ್ಲೂ ಕೂಡ ನಮ್ಮ ಶಿವರಾಜ್ ಅಂತ ಎಡಿ ಅವರು ಇದ್ದಾರೆ, ಎಲ್ಲರೂ ಉತ್ತಮ ರೀತಿಯಲ್ಲಿ. ನಮಗೆ ಮೊದಲೆಲ್ಲ ಏನು ಡ್ರಿಪ್ದು ಪೈಪ್ಗಳು 400 500 ಇಷ್ಟು ಬರ್ತಾ ಇದ್ವು. ಇವತ್ತು 4,000 ರೈತರಿಗೆ ಕೊಡುವಷ್ಟು ಡ್ರಿಪ್ ಸಾಮಾನು ಈ ಸತಿ ಕೊಟ್ಟಿದ್ದಾರೆ ನಮ್ಮ ಇಲಾಖೆಗೆ, ಕೃಷಿ ಇಲಾಖೆಯಲ್ಲಿ. ಇನ್ನೂ ಬೇಕಾದರೆ ಎಷ್ಟು ಬೇಕಾದರೂ ಕೇಳಿ ಕೊಡ್ತೀವಿ ಅಂದಿದ್ದಾರೆ. ಯಾಕೆಂದರೆ ಚಲುವರಾಯ ಸ್ವಾಮಿಯವರು ಇವರೆಲ್ಲ ನಮ್ಮ ಜೊತೆ ಇದ್ದಂಥವ್ರೆ, ನಮ್ಮ ಜೊತೆಲಿದ್ದು ಅವರೆಲ್ಲ ಸಂಗಡಿಗರಾಗಿದ್ದರು. ಅವರು ಇವತ್ತು ಕೃಷಿ ಸಚಿವರಾಗಿರೋದ್ರಿಂದ ನಮಗೆ ಎಲ್ಲ ರೀತಿಯಲ್ಲೂ ಕೆಲಸ ಕೊಡ್ತಾರೆ. ಎಷ್ಟು ಜನಕ್ಕರಾಗಲಿ ಡ್ರಿಪ್ ಪೈಪ್ ಬೇಕು ಅಂದರೆ ಖಂಡಿತ ಅದನ್ನು ಕೊಡಿಸೋವಂಥ ಕೆಲಸ ಮಾಡ್ತೇವೆ. ಇದನ್ನು ಕೂಡ ಒಂದು ದಿವಸ ಹುಳಿಯಾರು ಹೋಬಳಿದು ಒಂದು ಕಡೆ ಎಲ್ಲರ ರೈತರಿಗೂ ಕೊಡಿಸೋವಂಥ ಕೆಲಸ ಶೀಘ್ರದಲ್ಲಿ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಏನು ವಿದ್ಯಾರ್ಥಿಗಳು ಇವರೆಲ್ಲ ರೀತಿ ಮಕ್ಕಳು ಎದುರಿಸ್ಬೇಕು, ಅದರಲ್ಲಿ ಉತ್ತಮ ಅಂಕಗಳನ್ನ ಪಡಿಬೇಕು ಅಂತಕ್ಕಂಥದ್ದು ಕೂಡ ಈಗಾಗಲೇ ನಾವು ತಯಾರಿಗಳನ್ನ ಅವರು ಮಾಡ್ತಾ ಇದ್ದಾರೆ. ಪ್ರಶ್ನೋತ್ತರ ಪತ್ರಿಕೆಗಳನ್ನ ಕೊಡೋದ್ರ ಮುಖಾಂತರ ಖಂಡಿತ ಇವತ್ತು ಉತ್ತಮ ರೀತಿಯಲ್ಲಿ ಇವತ್ತು ಶಿಕ್ಷಣ ಇಲಾಖೆಯಲ್ಲೂ ಕೂಡ ಕೆಲಸವನ್ನು ಮಾಡಲಿಕ್ಕೆ ನಾವೆಲ್ಲ ಮುಂದಾಗಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಮೂಲಭೂತ ಸೌಕರ್ಯಗಳನ್ನ ನಾವೆಲ್ಲ ಜನಪ್ರತಿನಿಧಿಗಳು, ಇಲ್ಲಿ ಈ ಪಂಚಾಯತಿನಲ್ಲಿ 20 ಜನ ಪಂಚಾಯತಿ ಮೆಂಬರ್ಸ್ ಇದ್ದಾರೆ. ದಯಮಾಡಿ ಅನ್ಯತೆ ಭಾವಿಸಬಾರ್ದು, ಎಲ್ಲರ ಹೆಸರನ್ನು ಹೇಳಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಏನೇ ಬರಲಿ ಖಂಡಿತ ಇವತ್ತು ನಾವೆಲ್ಲ ಸಾರ್ವಜನಿಕರ ಕೆಲಸವನ್ನು ಮಾಡಿಕೊಂಡು ಹೋಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿದಂಥ ಸರ್ವರಿಗೂ ವಂದಿಸಿ, ಇದು ಅಂಗನವಾಡಿಯವರದು ಇದ್ದಾರೆ. ಅದಕ್ಕೆ ನಾವು ಸರ್ಕಾರವನ್ನು ಒತ್ತಾಯ ಮಾಡಿ ಅವ್ರಿಗೆ ಕನಿಷ್ಠ ವೇತನಕ್ಕೆ ಒಳಪಡಿಸಿ ಅವರೆಲ್ಲರಿಗೂ ಕೂಡ ಈ ಆರ್ಥಿಕ ಮಟ್ಟವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಅನುವು ಮಾಡಲಿಕ್ಕೂ ಕೂಡ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಲ ಎಲ್ಲ ಕೆಲಸಗಳನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸಿ ಕೆಲಸ ಮಾಡಲಿಕ್ಕೆ ಮುಂದಾಗಿದ್ದೇವೆ ನಾವೆಲ್ಲ. ಆದ್ದರಿಂದ ಏನೇ ಸಮಸ್ಯೆ ಇದ್ದರೂ ನೇರವಾಗಿ ಬನ್ನಿ, ಇಲ್ಲಿ ಭೇದ ಭಾವ ಇಲ್ಲ, ಯಾರು ಕೂಡ ಹೆದರ್ಕೋಬೇಕಾಗಿಲ್ಲ. ನಾವೇನು ಜನಪ್ರತಿನಿಧಿಗಳಂದರೆ ನಿಮ್ಮ ಸೇವಕರು, ನಿಮ್ಮ ಕೆಲಸ ಮಾಡೋಕ್ಕೆ ನಾವಿರೋದು. ಅದರಿಂದ ಬಂದು ಅದೇನಿದೆ ಸಮಸ್ಯೆನ ಎದುರಿಸಿ ಅದನ್ನು ಪರಿಹರಿಸ್ಕೊಂಡು ನೀವೆಲ್ಲರೂ ಕೂಡ ನೆಮ್ಮದಿಯಿಂದ ಬದುಕಬೇಕು ಅಂತಕ್ಕಂಥದ್ದು ನಮ್ಮ ಆಸೆ. ಇವತ್ತು ಇನ್ನೊಂದು ರೈತರಲ್ಲಿ ಕೆಲಸ ಮಾಡಬೇಕಾಗ್ತದೆ. ಈಗ ಎಲ್ಲ ಕಡೆ ಕೇಳ್ತಾ ಇದ್ದಾರೆ, ನೀವೆಲ್ಲ 2-3 ಪಾಣಿ ಇದ್ದರೆ ಒಟ್ಟುಗೂಡಿಸ್ಕೊಳ್ಳುವಂಥ ಕೆಲಸ ಮಾಡಿದ್ರೆ ನಿಮಗೆ ಬರಗಾಲದ ದುಡ್ಡು ಈಗ ಸರ್ಕಾರ ಹಾಕಕ್ಕೆ ಶುರು ಮಾಡುತ್ತೆ. ಒಂದೇ ಪಾಣಿ ಇದ್ದರೆ ನಿಮಗೆ ಎಲ್ಲ ನಿಮಗೆ ಹಣವನ್ನು ಹಾಕೋಂಥ ಕೆಲಸ ಇನ್ನು ಮುಂದೆ ಸರ್ಕಾರ ಮಾಡ್ತಾರೆ. ಅದನ್ನು ಕೂಡ ತಾವೆಲ್ಲರೂ ಕೂಡ ನಿಮ್ಮ ಪಾಣಿಗಳ ಜೋಡಣೆ ಕೆಲಸವನ್ನು ಮಾಡ್ಕೋಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮೇಡಮ್, ಸಾಂಬಾರ್.